ಏ ಸಲ್ಮಾ, ಏ ಆ ತಾತನ ಕಾಟ ತಡೆಯೋಕೆ ಆಗ್ತಿಲ್ಲ ಕಣೆ ನನಗೆ. ಯಾವಾಗಲೂ ನಾನು ಹಿಂದೆನೇ ಬಿದ್ದಿರ್ತಾನೆ ಬಂದು.
ಓ, ಯಾರ? ಸಿದ್ದಪ್ಪ ತಾತನ ನಿಮ್ಮಿಂದ ಬಿದ್ದಿರೋದಾ?
ಹ್ಞೂ ಕಣೆ ಸಲ್ಮಾ, ನನ್ನ ಕೈಲಂತೂ ಆ ತಾತನ ಕಾಟ ತಡೆಯೋಕ್ಕಾಗ್ತಿಲ್ಲ ಕಣೆ. ನಿನ್ನೆ ಮನೆಗೆ ಬಂದುಬಿಟ್ಟಿದ್ದ. ಏ ಗೌರಿ, ನೀನಾದರೂ ಏನಾದ್ರು ಮಾಡೆ. ಅಯ್ಯೋ ರಂಗಿ, ನೀನೇನು ಹೆದರ್ಕೋಬೇಡ ಇರು. ಆ ತಾತನಿಗೆ ನಾವೆಲ್ಲರೂ ಸೇರಿ ಒಂದು ಗತಿ ಕಾಣಿಸೋಣ. ಏನು ಅಂತ ಹೇಳ್ರೆ.
ಏ ರಂಗಿ, ನೀನು ಏನ್ ಮಾಡು ಗೊತ್ತಾ? ಆ ತಾತನ್ನ ಬಾ ಅಂತ ಹೇಳ್ಬಿಟ್ಟು ಮನೆ ಕರ್ಸು. ಆಮೇಲೆ ನೋಡು ಅವನ್ಗೈತೆ ಹಬ್ಬ.
ಹ್ಞೂ ಕಣೆ ರಂಗಿ, ಸಲ್ಮಾ ಹೆಂಗೆ ಹೇಳ್ತಾಳೆ ಹಂಗೆ ಮಾಡಂಗೆ. ಸರಿ ಕಣೆ ಗೌರಿ, ಸಲ್ಮಾ, ಹೆಂಗೋ ಆ ತಾತನ ನಮ್ಮ ಮನೆ ಕರೆಸ್ತೀನಿ ಕಣ್ರೆ, ನೀವಿಬ್ಬರು ಬಂದರೆ. ಏ ನಂಗೆ ತುಂಬ ಭಯ ಆಗುತ್ತೆ ಕಣೆ ತಾತನ ನೋಡಿದರೆ.
ಅರೆ ರಂಗಿ, ನೀನ್ ಹಂಗೆ ಎದ್ರುಕೊಂಡ್ರೆ ಆ ತಾತ ನೀನ್ ಹಿಂದೆನೇ ಇರುತ್ತೆ ಅಷ್ಟೇ. ತಾತನ್ಗೆ ಬುದ್ಧಿ ಕಲ್ಸು ಫಸ್ಟ್.
ಸರಿ ಕಣ್ರೆ ಗೌರಿ, ಸಲ್ಮಾ, ನೀವಿಬ್ಬರೇ ನಾನು ಸಹಾಯ ಮಾಡ್ಬೇಕು ಕಣ್ರೆ. ಹ್ಞೂ ಸರಿ ಆಯಿತು, ಆ ತಾತನ ಕರೆಸು.